ಹರಿಹರಪುರದ ತುಂಗಾ ನದಿಗೆ ಅಡ್ಡಲಾಗಿ ತೂಗು ಸೇತುವೆಯನ್ನು ಅವಾಗಿನ ಸಂಸದರಾದಂಥ ಶ್ರೀಕಂಠಪ್ಪನವರು ಅನುದಾನದ ಕೊಟ್ಟು ಅದನ್ನ ಕೆಲಸವನ್ನು ಮಾಡಿಸಿದ್ರು. ಗಿರೀಶ್ ಭರದ್ವಾಜ್ ಅವರು ಅದನ್ನ ಕೆಲಸವನ್ನು ಮಾಡಿದರು. ಆ ನಂತರ ಅದು ಮತ್ತೆ ಸ್ವಲ್ಪ ರಿಪೇರಿ ಬಂತು, ಎಲ್ಲ ಪ್ಲೇಟ್ಗಳೆಲ್ಲ ಹೋಗಿದ್ದು. ನಾನು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಆಗಿದ್ದಾಗ ನಮ್ಮ ಅನುದಾನದಲ್ಲಿ 8.5 ಲಕ್ಷ ರೂಪಾಯಿ ಇಟ್ಟು ಅದನ್ನು ಪುನಃ ರಿಪೇರಿಯನ್ನು ಮಾಡಿಸಿದ್ವಿ. ಈಗ ಮತ್ತೆ ಪುನಃ ಹಾಳಾಗಿದೆ ಅದು. ಈಗ ಏನಾಗಿದೆ ಅಂದರೆ 5 ವರ್ಷದಿಂದ ಜಿಲ್ಲಾ ಪಂಚಾಯತ್ ಇಲ್ಲ, ತಾಲೂಕು ಪಂಚಾಯತ್ ಇಲ್ಲ. ಆ ಅನುದಾನಗಳ ಶಾಸಕರಿಗೆ ಹೋಗುತ್ತೆ, ಅವರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ದಿನ ಪ್ರತಿನಿತ್ಯ ನೂರಾರು ಜನ ಅಲ್ಲಿ ಇದರಲ್ಲಿ ಓಡಾಡ್ತಾರೆ. ಈ ಕಡೆ ಬೊಮ್ಮಲಾಪುರ, ಬಸವಾನಿ, ಕಗ್ಗ, ಈ ಹೆಚ್ಚೆಯವರು ಮತ್ತು ಗುರುಕುಲದ ಮಕ್ಕಳು ಎಲ್ಲ ಅಲ್ಲಿ ನೂರಾರು ಜನ ಓಡಾಡ್ತಾರೆ. ಅಲ್ಲಿಗೆ ಒಂದು ದೊಡ್ಡ ಸೇತುವೆ ಅವಶ್ಯಕತೆಯೂ ಇದೆ. ನಾವು ಅದನ್ನು ಸಂಸದರ ಹತ್ರನೂ ಕೇಳಿದ್ವಿ, ಈಗಲೂ ಅವ್ರ ಹತ್ರ ಡಿಮ್ಯಾಂಡ್ ಇಡ್ತೀವಿ. ಆದರೆ ಸದ್ಯಕ್ಕೆ ಶಾಸಕರು ಈಗಲಾದರೂ ಮನಸ್ಸು ಮಾಡಿ ಅದನ್ನು ರಿಪೇರಿ ಮಾಡಿಕೊಡ್ಬೇಕು. ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಮುಂದೆ ಯಾವತ್ತೋ ಒಂದಿನ ಅನಾಹುತ ಆಗಲಿಕ್ಕಿಂತ ಮೊದಲು ಸರ್ಕಾರ ಎಚ್ಚೆತ್ಕೊಂಡು ಆ ಕೆಲಸವನ್ನು ಮಾಡಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.